ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸಂವಿಧಾನ ಸಮರ್ಪಣಾ ದಿನೋತ್ಸವ ಪ್ರಯುಕ್ತ ಪಿಟಿಸಿಎಲ್ ಕಾಯ್ದೆ ಜಾರಿ ಮಾಡಿ ದಲಿತರಿಗೆ ಭೂಮಿ ಹಕ್ಕು ಮಂಜೂರು ಮಾಡಬೇಕು. ಎಸ್ಸಿಪಿ ಟಿಎಸ್ಪಿ ಹಣವನ್ನು ಮೀಸಲಾದ ಎಸ್ಸಿ ಎಸ್ಟಿ ಸಮುದಾಯದ ಅಭಿವೃದ್ಧಿಗೆ ಮಾತ್ರ ಶೀಘ್ರವಾಗಿ ನಿರ್ದಿಷ್ಟವಾಗಿ ಬಳಸಬೇಕು ಮತ್ತಿತರ ಹತ್ತಾರು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಸಂಘಟನಾ ಪ್ರಧಾನ ಸಂಚಾಲಕರಾದ ಗೋವಿಂದರಾಜುರವರ ನೇತೃತ್ವದಲ್ಲಿ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟಿಸಿದ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ರವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದದ ರಾಜ್ಯ ಸಂಘಟನಾ ಸಂಚಾಲಕರಾದ ಪೆದ್ದೂರು ವೆಂಕಟರಾಮ್, ದೊಮ್ಮಸಂದ್ರ ಕೆ ಮುನಿರಾಜು, ಅಣಕನಹಳ್ಳಿ ಕೃಷ್ಣಪ್ಪ, ಪಾಸ್ವಾನ್ ನಂಜುಂಡಪ್ಪ, ಸುಗ್ಗನಹಳ್ಳಿ ವೆಂಕಟೇಶ್, ಸಂಜೀವಪ್ಪ, ಕೋಲಾರ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಕೆ ನಾರಾಯಣಸ್ವಾಮಿ, ಜಿಲ್ಲಾ ಖಜಾಂಚಿ ಟೇಕಲ್ ರಾಮಣ್ಣ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸಂತೋಷ್ ಕುಮಾರ್, ಎಂ ಮುನಿರಾಜು, ಮಣಿ ಮುನಿರಾಜು, ಶ್ರೀನಿವಾಸ್ ಮುಳಬಾಗಲು, ದೇವರಾಜ್ ನಿರಪನಹಳ್ಳಿ, ಡಿಸಿ ಸೋಮಸುಂದರ್, ಗೋಪಾಲ್, ಯುವ ಘಟಕದ ಮುಖಂಡರಾದ ಬಿಎನ್ ಕಾರ್ತಿಕ್, ಬಿಎನ್ ಕಾವ್ಯ ಮುಂತಾದವರು ಹಾಜರಿದ್ದರು. ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿದ ಜಿಲ್ಲಾಧಿಕಾರಿಗಳಾದ ಅಕ್ರಂ ಪಾಷಾರವರು ಸದರಿ ಬೇಡಿಕೆಗಳನ್ನು ಮುಂದಿನ ಕ್ರಮಕ್ಕಾಗಿ ಸರ್ಕಾರಕ್ಕೆ ಕಳಿಸಿಕೊಡುವುದಾಗಿ ತಿಳಿಸಿದರು. Tandur Venkatram, Punch T V news, Kolar.
ರಾಜ್ಯ ಸರ್ಕಾರಕ್ಕೆ ಇಪ್ಪತ್ತೈದು ಬೇಡಿಕೆಗಳನ್ನ ಕೊಡ್ತಾ ಇದ್ದೇವೆ. ಇವತ್ತು ಇಪ್ಪತ್ತೈದು ಬೇಡಿಕೆಗಳಲ್ಲಿ ಈ ಒಂದು ಪಿ ಟಿ ಸಿ ಎಲ್ ಕಾಯ್ದೆ, ಇವತ್ತು ಪಿ ಟಿ ಸಿ ಎಲ್ ಕಾಯ್ದೆ ಸರ್ಕಾರ ಆದೇಶವನ್ನ ಮಾಡಿದೆ. ಈ ಆದೇಶ ಮಾಡಿರ್ತಕ್ಕಂಥದ್ದು ಸರಿಯಿಲ್ಲ ಅಂತ ಹೇಳಿ ನಮ್ಮ ಧಾರವಾಡ ಗೌರವಾನ್ವಿತ ನ್ಯಾಯಾಧೀಶರು ಮಾಡಿರ್ತಕ್ಕಂಥ ಸರಿಯಿಲ್ಲ ಅಂತ ಹೇಳಿದರೆ ಅದನ್ನ ಸರ್ಕಾರ ಈ ಕೂಡಲೇ ಸುಪ್ರೀಂ ಕೋರ್ಟಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಬೇಕು. ಮತ್ತು S C, S C P ಮತ್ತು ಟಿ ಎಸ್ ಪಿ ಕಾಯ್ದೆ ಮತ್ತು ಸರ್ಕಾರಿ ಆಸ್ಪತ್ರೆಗಳ ವಿಚಾರ ಮತ್ತು ಈ ಒಂದು ಪಿ ಟಿ ಸಿ ಎಲ್ ಕಾಯ್ದೆ ಇದೆಯಲ್ಲ, ಈ ಕಾಯ್ದೆಯನ್ನ ವಿರುದ್ಧವಾಗಿ ಅನೇಕ ನಮ್ಮ ಉಪವಿಭಾಗಾಧಿಕಾರಿಗಳು ಆದೇಶವನ್ನ ಮಾಡ್ತಾ ಇದ್ದಾರೆ. ಮತ್ತು ಅದು ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಬಂದಾಗ, ತಮ್ಮ ನ್ಯಾಯಾಲಯಕ್ಕೆ ಬಂದಾಗ ಸರಿಯಾದ ರೀತಿಯಲ್ಲಿ ಆ ಪಿ ಟಿ ಸಿ ಎಲ್ ಏನು ಭೂಮಿಯನ್ನು ಕಳ್ಕೊಂಡಿರ್ತಕ್ಕಂಥ ಆ ಪಿ ಟಿ ಸಿ ಎಲ್ ಕಾಯ್ದೆಯ ಫಲಾನುಭವಿಗೆ ಅದು ಸರಿಯಾಗಿರ್ತಕ್ಕಂಥ ನ್ಯಾಯ ಸಿಗೋದಿಲ್ಲ. ಅದು ಸರಿಯಾಗಿ ನ್ಯಾಯವನ್ನು ಸಿಗಬೇಕು ಅಂತಕ್ಕಂಥ ಡಿಮ್ಯಾಂಡು ಸಹ ಇರ್ತಕ್ಕಂಥದ್ದು. ಮತ್ತು ಇತರೆ ಸುಮಾರು ಇಪ್ಪತ್ತೆಂಟು ಬೇಡಿಕೆಗಳಿದೆ. ಈ ಇಪ್ಪತ್ತೆಂಟು ಬೇಡಿಕೆಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಸರ್ಕಾರಕ್ಕೆ ಸಲ್ಲಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಾ ಜಾತಿಯ ಬಡವರೇ ಹೋರಾಟಕ್ಕೆ.
ಇದ್ದೀರಾ ಪಾಯಿಂಟ್ ಒಂದೊಂದಾಗಿ ಸರ್ಕಾರಕ್ಕೆ ಮಾಹಿತಿಯನ್ನು ಕೊಡ್ತೀವಿ. ಮತ್ತು ಸಂವಿಧಾನದ ಆಶಯಗಳಂತೆ ನೀವೇನು ಹಕ್ಕುಗಳನ್ನು ಒತ್ತಾಯ ಮಾಡ್ತಾ ಇದ್ದೀರಾ, ಅದನ್ನು ರಕ್ಷಣೆ ಮಾಡೋದಕ್ಕೆ ಸರ್ಕಾರ ಕಟಿಬದ್ಧವಾಗಿದೆ. ಹಾಂ,
ಇಲ್ಲ ಸರ್, ಈಗ ಈಗ ನಮಗೆ ನೋಡಿ ಸರ್, ಸ್ಮಶಾನ ವಿಚಾರಗಳು ಮಾಲೂರು ತಾಲೂಕು ಮಾಲೂರು ತಾಲೂಕು ಮಾಸಿ ಹೋಬಳಿನಲ್ಲಿ ಸ್ಮಶಾನ ವಿಚಾರ
ಜಿಲ್ಲಾಧಿಕಾರಿಗಳ ಧನ್ಯವಾದಗಳು.
ಇಂಡಿವಿಜುವಲ್ ಬೇಡ, ನಾನು ಬೇರೆ ಎಲ್ಲ ಒಂದು.
ವಿಚಾರ ತಗೊಂಡು ಅಲ್ಲ, ತಮಗೆ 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 ಮನವಿ ಕೊಟ್ಟಿದ್ದಾರೆ ಸರ್, ತಮಗೆ ಮನವಿ ಕೊಟ್ಟಿದ್ದಾರೆ, ತಹಸೀಲ್ದಾರ್ ರೆಫರ್ ಮಾಡಿದ್ದಾರೆ. ಇದುವರೆಗೂ ಈ ಸಮಸ್ಯೆ ಬಗೆಹರಿದಿಲ್ಲ. ಅಲ್ಲಿ ಉಳೋದಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ.
ಸ್ವಾಮಿ, ಕಿತ್ತ ಕಿತ್ಕೊಂಡವ್ರನ್ನೆಲ್ಲ ಅಂಬೇಡ್ಕರ್ ಭವನ ಇದೆ ಸರ್ ಅವ್ರದ್ದು.
ಓಕೆ ಸರ್.
ಓಕೆ.
ಎಂ ಗೋವಿಂದರಾಜ್, ರಾಜ್ಯ ಪ್ರಧಾನ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಸಮಿತಿ. ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಸಮಿತಿ ವತಿಯಿಂದ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸಂವಿಧಾನ ಸಮರ್ಪಣಾ ದಿನ. ಈ ದಿನದ ಅಂಗವಾಗಿ ಸಂವಿಧಾನದ ಸಂಪೂರ್ಣ ಅನುಷ್ಠಾನಕ್ಕಾಗಿ ಒತ್ತಾಯಿಸಿ ಎಲ್ಲ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಮನವಿಯ ಪ್ರಮುಖವಾಗಿರ್ತಕ್ಕಂಥ ಅಂಶಗಳು ಏನಪ್ಪ ಅಂತ ಹೇಳಿದ್ರೆ, S C, S C P ಮತ್ತು ಟಿ ಎಸ್ ಪಿ ಕಾಯ್ದೆ, ಈ ಕಾಯ್ದೆಯ ಒಳಗಡೆ ಬರ್ತಕ್ಕಂಥ ಪ್ರಯೋಜನಗಳು ಮತ್ತು ಸರ್ಕಾರ ಅದಕ್ಕೆ ತರಬೇಕಾಗಿರ್ತಕ್ಕಂಥ ಕೆಲವು ತಿದ್ದುಪಡಿಗಳ ವಿಚಾರ ಮತ್ತು ಪಿ ಟಿ ಸಿ ಎಲ್ ಕಾಯ್ದೆ ಏನು ಇವತ್ತು ಪಿ ಟಿ ಸಿ ಎಲ್ ಕಾಯ್ದೆ ಸರಿ ಇಲ್ಲ ಅಂತ ಹೇಳಿ ನಮ್ಮ ಧಾರವಾಡ ಉಚ್ಚ ನ್ಯಾಯಾಲಯದ ಪೀಠ ಆದೇಶ ಮಾಡಿರ್ತಕ್ಕಂಥದ್ದು. ಆ ಆದೇಶದ ಮೇಲ್ಮನವಿಯನ್ನು ಸುಪ್ರೀಂ ಕೋರ್ಟ್ಗೆ ಸರ್ಕಾರ ಸಲ್ಲಿಸದೆ ವಿಳಂಬ ಮಾಡಿದೆ, ಅದನ್ನು ಕೂಡ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು. ಮತ್ತು ವಸತಿ ಶಾಲೆಗಳು ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟವನ್ನು ಮಾಡಿ ಸುಮಾರು ವರ್ಷಗಳ ಹೋರಾಟವನ್ನು ಮಾಡಿ ವಸತಿ ಶಾಲೆಗಳು ಈ ರಾಜ್ಯದಲ್ಲಿ ಸುಮಾರು ಎಂಟುನೂರ ಐವ ಐವತ್ತು ವಸತಿ ಶಾಲೆಗಳು ಕಾರ್ಯಾರಂಭ ಮಾಡ್ತಾ ಇದ್ದಾವೆ. ಆ ವಸತಿ ಶಾಲೆಗಳಲ್ಲಿ ಪಿ ಯು ಸಿ ಮತ್ತು ಡಿಗ್ರಿಯನ್ನು ಕಾಲೇಜುಗಳನ್ನು ಪ್ರಾರಂಭ ಮಾಡಬೇಕಂತ ಹೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಮತ್ತು ಅದ್ರ ಜೊತೆಗೆ ಮೀಸಲಾತಿ ವರ್ಗೀಕರಣ ಏನು ಇವತ್ತು ಮೀಸಲಾತಿ ವರ್ಗೀಕರಣ ಆಗಿದೆ, ಸುಪ್ರೀಂ ಕೋರ್ಟ್ ಏನು ಆದೇಶವನ್ನು ಮಾಡಿದೆ, ಆದೇಶದಂತೆ ಆ ಒಂದು ಮೀಸಲಾತಿ ವರ್ಗೀಕರಣವನ್ನು ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಏನು ವರ್ಗೀಕರಣ ಮಾಡಿದೆ, ಆ ವರ್ಗೀಕರಣ ಕೂಡಲೇ ಸರ್ಕಾರ ಜಾರಿಯನ್ನು ಮಾಡಬೇಕು. ಮೀಸಲಾತಿ ಏರಿಕೆಯಾಗಿದೆ. ಇವತ್ತು ಹದಿನೈದು ಪರ್ಸೆಂಟ್ ಇರ್ತಕ್ಕಂಥ ಪರಿಶಿಷ್ಟ ಜಾತಿ ಹದಿನೇಳು ಪರ್ಸೆಂಟ್ ಆಗಿದೆ, ಮೂರು ಪರ್ಸೆಂಟ್ ಇರ್ತಕ್ಕಂಥ ಪರಿಶಿಷ್ಟ ಪಂಗಡ ಏಳು ಪರ್ಸೆಂಟ್ ಆಗಿದೆ. ಆದರೆ ಅದು ಇದುವರೆಗೂ ಸಹ ಜಾರಿಯಾಗಿ ಇದು ಇಂಪ್ಲಿಮೆಂಟ್ ಮಾಡಿ ಇದುವರೆಗೂ ಸಹ ಇಂಪ್ಲಿಮೆಂಟ್ ಮಾಡಿಲ್ಲ. ಅದು ಕೂಡಲೇ ಇಂಪ್ಲಿಮೆಂಟ್ ಮಾಡಬೇಕು. ಉದ್ಯೋಗದಲ್ಲಾಗಿರ್ಬೋದು, ಆರ್ಥಿಕ ಕ್ಷೇತ್ರದಲ್ಲಾಗಿರ್ಬೋದು ಇಂಪ್ಲಿಮೆಂಟ್ ಮಾಡಬೇಕು. ಅದು ಇದುವರೆಗೂ ಇಂಪ್ಲಿಮೆಂಟ್ ಮಾಡಿಲ್ಲ. ನಂತರ ಕಾಂತರಾಜ್ ಆಯೋಗ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಇವಾಗಲೇ ಕಾ ಕಾಂತರಾಜ್ ಆಯೋಗ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದೆ. ಆದರೆ ಇದುವರೆಗೂ ಸಹ ಸರ್ಕಾರ ವರದಿ ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನು ಚರ್ಚೆ ಮಾಡಿ ಇದುವರೆಗೂ ಸಹ ಜಾರಿಯನ್ನು ಮಾಡಲಿಲ್ಲ. ಇದು ಇದು ಕೂಡ ಪ್ರಮುಖವಾಗಿರ್ತಕ್ಕಂಥ ಅಂಶ. ಮತ್ತು ಮತ್ತು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಕಾಯ್ದೆ ಏನು ಇವತ್ತು ಕೇಂದ್ರದಲ್ಲೂ ಸಹ ಜಾರಿಯನ್ನು ಮಾಡಬೇಕು. ಕಳೆದ ಚುನಾವಣೆಯಲ್ಲಿ ಏನು ಮತ್ತು I N D A ಕೂಟ ಏನಿದೆ, I N D A ಕೂಟ ಅಜೆಂಡಾ ಆಗಿತ್ತು ಮತ್ತು ವಿಶೇಷವಾಗಿ ಕಾಂಗ್ರೆಸ್ ಅಜೆಂಡಾ ಆಗಿತ್ತು. ಕೇಂದ್ರ ಸರ್ಕಾರದಲ್ಲೂ ಸಹ S C S C P ಮತ್ತು ಟಿ ಎಸ್ ಪಿ ಕಾಯ್ದೆಯನ್ನು ಜಾರಿ ಮಾಡ್ತೀವಿ ಅಂತೇಳಿ. ಆದರೆ ದುರದೃಷ್ಟ ಅದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಿಲ್ಲ, ವಿರೋಧ ಪಕ್ಷ ಆಯಿತು. ಆದರೆ ಕನಿಷ್ಠ ಪಕ್ಷ ವಿರೋಧ ಪಕ್ಷ ಆಗಿ ಏನು ಅಧಿವೇಶನದಲ್ಲಿ ಮಾತಾಡಬೇಕಾಗಿತ್ತು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಆ ವಿಚಾರವಾಗಿ ಮಾತಾಡಲೇ ಇಲ್ಲ. ಇವತ್ತು ಅವರು ಏನಾದರೂ ಮಾತಾಡಿದರೆ, ಇವತ್ತು ಭಾರತ ಸರ್ಕಾರದಲ್ಲಿ ಏನಾದರೂ ಅದು ಜಾರಿಯಾಗಿದ್ದರೆ ಸುಮಾರು ನಲವತ್ತೊಂಬತ್ತು ಲಕ್ಷ ಕೋಟಿ ಭಾರತ ಸರ್ಕಾರದ ಬಜೆಟ್. ಆ ನಲವತ್ತೊಂಬತ್ತು ಲಕ್ಷ ಕೋಟಿಯಲ್ಲಿ ನಮಗೆ ಆರು ಲಕ್ಷ ಕೋಟಿ ನಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಸಿಗ್ತಾ ಇತ್ತು. ಇವತ್ತು ಮಾಡಲಿಲ್ಲ. ಇದು ಕೂಡ ಜಾರಿಯನ್ನಾಗಬೇಕು. ಯಾಕಂತ ಹೇಳಿದ್ರೆ ವಿಚಾರ ಇಡೀ ಭಾರತದಲ್ಲಿ ಎರಡು ರಾಜ್ಯಗಳಲ್ಲಿ ಮಾತ್ರ S C S C P ಮತ್ತು ಟಿ ಎಸ್ ಪಿ ಕಾಯ್ದೆ ಇರ್ತಕ್ಕಂಥದ್ದು. ಒಂದು ತೆಲಂಗಾಣ, ಎರಡನೇದು ಕರ್ನಾಟಕ. ಇದು ಭಾರತಾದ್ಯಂತ ಆಗಬೇಕು. ಇದು ಕೇಂದ್ರದಲ್ಲೂ ಸಹ S C S C S C P T S P ಕಾಯ್ದೆನ ಜಾರಿಗೆ ಮಾಡಬೇಕು. ಅದು ಜಾರಿಗೆ ಮಾಡಿದ್ರೆ ಇಡೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ಲ ಕ್ಷೇತ್ರದಲ್ಲೂ ಸಹ ಸಾಮಾಜಿಕವಾಗಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ಅಭಿವೃದ್ಧಿ ಆಗಲಿಕ್ಕೆ ಇದು ಸಾಧ್ಯ ಆಗೋದಿಲ್ಲ. ಇವತ್ತು ಉದಾಹರಣೆಗೆ ಮೂವತ್ತೆಂಟು ಸಾವಿರ ಕೋಟಿ ಕರ್ನಾಟಕದಲ್ಲಿ ಆಗಿದೆ. ಇವತ್ತು ಮೂವತ್ತೆಂಟು ಸಾವಿರ ಕೋಟಿಯನ್ನು ಸರಿಯಾಗಿ ಸರ್ಕಾರ ಅದನ್ನು ಸದ್ಬಳಕೆ ಮಾಡಿಬಿಟ್ರೆ ಇಡೀ ಆ ಸಮುದಾಯ ಸಮಾಜದ ಮುಖ್ಯವಾಹಿನಿಗೆ ಬರ್ತದೆ. ಅದು ಆಗ್ತಾ ಇಲ್ಲ. ಅದರಿಂದ ಇವತ್ತು ಈ ಒಂದು ನಮ್ಮ ಮನವಿಯಲ್ಲಿ ಸುಮಾರು ರಾಜ್ಯ ಸರ್ಕಾರಕ್ಕೆ ಇಪ್ಪತ್ತ ಎರಡು ಮನವಿಗಳನ್ನು ಕೊಟ್ಟಿದ್ವಿ. ಈ ಎಪ್ಪತ್ತೆರಡು ಮನವಿಗಳಲ್ಲೂ ಸಹ ಈ ಸಮುದಾಯದ ಅಭಿವೃದ್ಧಿ ಆಗ್ತಕ್ಕಂಥ ವಿಚಾರಗಳು, ಸಮುದಾಯ ಅಭಿವೃದ್ಧಿ ಆಗ್ತಕ್ಕಂಥ ವಿಚಾರಗಳಿದೆ. ಮತ್ತು ಕೇಂದ್ರ ಸರ್ಕಾರಕ್ಕೆ ಸುಮಾರು ಒಂಬತ್ತು ಬೇಡಿಕೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಆ ಒಂಬತ್ತು ಬೇಡಿಕೆಗಳಲ್ಲೂ ಸಹ ಇವತ್ತು ಇದೆ. ಇವತ್ತು ಸೊ ಕೇಂದ್ರ ಸರ್ಕಾರ ಬೇಡಿಕೆಗಳಲ್ಲಿ ಇವತ್ತು ಎಲ್ಲ ರಂಗಗಳಲ್ಲೂ ಮೀಸಲಾತಿಯನ್ನು ಮಾಡ್ತಾರೆ. ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಲ್ಲಿ ಮೀಸಲಾತಿ ಸರಿಯಾಗಿ ಮೀಸಲಾತಿ ಇರುವುದಿಲ್ಲ, ಉನ್ನತವಾಗಿರ್ತಕ್ಕಂಥ ಇದರಲ್ಲಿ ಮೀಸಲಾತಿ ಇಲ್ಲ. ಅದನ್ನು ಜಾರಿ ಮಾಡಬೇಕಂತ ಹೇಳಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಈ ಕಾರ್ಯಕ್ರಮ ಎಲ್ಲ ಜಿಲ್ಲೆಗಳಲ್ಲಿನೂ ಇಡೀ ತಾಲೂಕುಗಳಲ್ಲಿನೂ ನಡೀತಾ ಇದೆ. ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದದ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು, ಜಿಲ್ಲಾ ಮತ್ತು ಗ್ರಾಮ ಪಂಚಾಯತ್ಗಳ ಮುಖಾಂತರನೂ ಸಹ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಸರ್ ನಮಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾದ್ರು ಈ ದೇಶದಲ್ಲಿ ಯಾರಾದ್ರೂ ಬೀದಿನಲ್ಲಿ ಕೂತ್ಕೊಂಡು ಹಕ್ಕುಗಳನ್ನು ಪಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅದು ದಲಿತರ ಮಾತ್ರ. ಯಾಕಂತ ಹೇಳಿದ್ರೆ ನಮಗೆ ಈ ದೇಶ ಈ ದೇಶದಲ್ಲಿ ಸ್ವತಂತ್ರ ಇಲ್ಲ, ಬಂದಿಲ್ಲ. ನಾಚಿಕೆಗೇಡಿನ ಸರ್ಕಾರಗಳು ನಮ್ಮನ್ನು ಓಟು ತೆಗೆದುಕೊಂಡು ಐಸಾರ ಜೀವನ ಮಾಡ್ತಾ ಇದ್ದಾವೆ, ಬಂಗಲೆಗಳನ್ನು ನಿರ್ಮಾಣ ಮಾಡ್ಕೊತಾ ಇದ್ದಾವೆ, ಕೋಟ್ಯಾಂತರ ರೂಪಾಯಿ ಎಕರೆಗಳ ಜಮೀನುಗಳನ್ನು ಪಡಿತಾ ಇದ್ದಾರೆ. ನಮ್ಮನ್ನು ಮಾತ್ರ ಜೀತಗಾರರಂತೆ ತುಳಿತಾ ಇದ್ದಾರೆ. ನಾವು ನೋವನ್ನ ನಮ್ಮ ನೋವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಸಂವಿಧಾನವನ್ನು ಅರ್ಪಣೆ ಮಾಡಿದ್ದೀನಿ, ಅದನ್ನ ಆಚರಣೆ ಮಾಡುವವರು ಅವರ ಕೈಯಲ್ಲಿ ಸಂವಿಧಾನವನ್ನ ನೀವು ಸರಿಯಾದಂತ ರೀತಿಯಲ್ಲಿ ಆಚರಣೆ ಮಾಡ್ತಾರೋ ಇಲ್ವೋ, ನೀವು ಹೋರಾಟದ ಮುಖಾಂತರ ನಿಮ್ಮ ಹಕ್ಕುಗಳನ್ನು ಪಡೆಯಬೇಕು ಅನ್ನೋ ಮಾತನ್ನ ನಮ್ಗೆ ಹೇಳ್ಬಿಟ್ಟು ಹೋಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಗೆ ಅನೇಕ ಸಮಸ್ಯೆಗಳಿದ್ದಾವೆ. ಇದುವರೆಗೂ ನಮಗೆ ಸರಿಯಾದಂತ ಮನೆ ಇಲ್ಲ, ವಾಸ ಮಾಡೋದಕ್ಕೆ ಎರಡು ಎಕರೆ ಭೂಮಿ ಇಲ್ಲ. ಯಾವ ಬ್ಯಾಂಕ್ಗಳಲ್ಲಿ ಹೋದ್ರೂ ದಲಿತರು ಅಂತ ಹೇಳಿದ್ರೆ ಸಾಲ ಕೊಡ್ತಾ ಇಲ್ಲ. ಅದೇ ಮೇಲ್ಜಾತಿಯ ವರ್ಗಗಳು ಒಳ್ಳೆ ಒಳ್ಳೆ ಶ್ರೀಮಂತರು ಮನೆ ಕರೆಸ್ಕೊಂಡು ಬ್ಯಾಂಕ್ ಮ್ಯಾನೇಜರ್ಗಳನ್ನ ಕೋಟ್ಯಾಂತರ ರೂಪಾಯಿ ಸಾಲಗಳನ್ನು ತಗೋತಾ ಇದ್ದಾರೆ. ನಮಗೆ ಎರಡು ಲಕ್ಷ ಸಾಲ ಕೊಡಿ ಅಂತ ಹೇಳಿದ್ರೆ ಎಲ್ಲ ಕಾನೂನುಗಳನ್ನು ಹೊಸ ರೂಪದಲ್ಲಿ ತಿರುಗಿಸಿ ನಿಮಗೆ ಸಾಧ್ಯ ಇಲ್ಲ ಕೊಡೋದಕ್ಕೆ, ನೀವು ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಒದಗಿಸ್ತಾ ಇಲ್ಲ ಅಂತೇಳಿ ನಮ್ಮ ನೆಪ ಒಡ್ಡಿ ನಮ್ಮನ್ನು ಬೀದಿ ಪಾಲು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಬದುಕುಗಳು, ನಮ್ಮ ತಂದೆಯವರು, ನಮ್ಮ ತಾಯಿಯಂದರು, ಎಷ್ಟೋ ಜನ ಅಕ್ಕ ತಂಗಿ ತಂಗಿಯರು ಎರಡೊತ್ತು ಊಟಕ್ಕೋಕೆ ಜೀತಗಾರರಂಗೆ ಈ ಉಳ್ಳವರ ಭೂಮಿಗಳಲ್ಲಿ ಹಗಲು ರಾತ್ರಿ ದುಡಿದು ಇವತ್ತು ಜೀವನ ಪಡಿಬೇಕಾಗಿದೆ ನಾವು. ಹಾಗಾಗಿ ಈ ನೋವನ್ನ ನಾವು ಸರ್ಕಾರಕ್ಕೆ ತಿಳಿಸಬೇಕು, ಈ ನೋವನ್ನ ನಾವು ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನ, ವಿಶೇಷವಾದಂಥ ಕಾರ್ಯಕ್ರಮವನ್ನ ನಮ್ಮ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದಾರೆ. ಬಂಧುಗಳೇ, ಅರ್ಥ ಮಾಡ್ಕೋಬೇಕು ನಾವು. ಈ ಇಂಥ ಪ್ರಪಂಚದಲ್ಲಿ ಇಂಥ ಸಂವಿಧಾನ, ಇಡೀ ಪ್ರಪಂಚದ ದೇಶಗಳೇ ಮೆಚ್ಚುವಂಥ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಇಲ್ಲಿ ಜಾತಿ ಭೇದಕ್ಕೋಸ್ಕರ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿಲ್ಲ, ಕುಲಭೇದಕ್ಕಾಗಿ ಸಂವಿಧಾನ ಕೊಟ್ಟಿಲ್ಲ. ಮೂವತ್ತು ಇಲಾಖೆಗಳಲ್ಲಿ ನಮ್ಮ ಜನರು ಬದುಕಿ ಬಾಳೋದಕ್ಕೆ ಆಶ್ರಯ ಮಾಡಿಕೊಟ್ಟಿದ್ದಾರೆ. ತಪ್ಪಾದರೆ ಕೇಸು, ನ್ಯಾಯಕ್ಕಾಗಿ ಕೋರ್ಟು, ಎಲ್ಲ ಇಲಾಖೆಗಳು, ಮೂವತ್ತು ಇಲಾಖೆಗಳಿದ್ರು ಇವತ್ತು ಈ ಬಡತನ ಕಿತ್ತು ತಿನ್ನುವ ಪರಿಸ್ಥಿತಿನಲ್ಲಿ ಭಾರತ ದೇಶದಲ್ಲಿದೆ. ಜನಕ್ಕಾಗಿ ಮೇಲ್ ಮಾಡುವಂತ ಮೂವತ್ತು ಇಲಾಖೆಗಳು ಕೂಡ ನಿದ್ದೆ ಹೋಗ್ತಾ ಇದ್ದಾವೆ. ದಲಿತರೆಂದರೆ ಕಡೆಗಣಿಸ್ತಾ ಇದ್ದಾವೆ. ದಲಿತರು ಮುಂದೆ ಬರೋದಕ್ಕೆ ಬಿಡ್ತಾ ಇಲ್ಲ, ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ, ಆರ್ಥಿಕ ಸ್ವತಂತ್ರ ಸಿಗ್ತಾ ಇಲ್ಲ. ನಮ್ಮ ಓಟ್ ಮಾತ್ರ ಅವರಿಗೆ ಅಧಿಕಾರ ಕೊಡೋದಕ್ಕಾಗಬೇಕಾಗಿದೆ. ಆದರೆ ನಮ್ಮ ಕಷ್ಟ ಸುಖ ನೋಡುವ ನಾಯಕನಿಲ್ದಿರ ಇವತ್ತು ತಪ್ಪಳಿಗಳಾಗಿದ್ದೀವಿ ನಾವು ಇವತ್ತು ಈ ಸಂವಿಧಾನದಲ್ಲಿ.
ಈ ಈ ತಪ್ಪಿದ ಸಂವಿಧಾನದಲ್ಲಿ ನಾವು ನೋವನ್ನು ಅನುಭವಿಸಕ್ಕೆ ಸಾಧ್ಯ ಆಗಿದೆ. ನಾವು ಬೀದಿಗೆ ಬರ್ತಾ ಇದ್ದೀವಿ, ಬೀದಿ ಹೋರಾಟಗಳು ಮಾಡ್ತಾ ಇದ್ದೀವಿ. ಇದು ಸರ್ಕಾರಗಳಾಗಲಿ, ಸರ್ಕಾರದಲ್ಲಿ ಅನುಭವಿಸುವಂಥ ಅಧಿಕಾರಿಗಳಾಗಲಿ ಅರ್ಥ ಮಾಡಿಕೊಂಡು ದಲಿತರ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ಮುಂದೆ ಬರಬೇಕು. ದಲಿತರ ಯಾವತ್ತು ನಿಂತುಕೊಳ್ಳುವ ಶಕ್ತಿ ಬರುತ್ತೋ, ಜೀವನ ಮಾಡುವ ಶಕ್ತಿ ಬರುತ್ತೋ, ದಲಿತರಿಗೆ ಎರಡು ಎಕರೆ ಭೂಮಿ ಸಿಗುತ್ತೋ, ಆರ್ಥಿಕ ಸಮಾನತೆ ಸಿಗುತ್ತೋ, ವಿದ್ಯಾ ಸಮಾನತೆ ಸಿಗುತ್ತೋ, ಉದ್ಯೋಗದ ಸಮಾನತೆ ಸಿಗುತ್ತೋ, ಆವತ್ತು ಈ ನಿಜವಾದಂಥ ಸ್ವಾತಂತ್ರ್ಯ ಬಂದಿದೆ ಈ ದೇಶದಲ್ಲಿ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿದೆ.